ಈ ವರ್ಷ ಕೊಟ್ಟಿದೆ ನಲವತ್ತು ಕೋಟಿನ ಕೆ- ಕೆರಗೋಡಿನ ನಾಲೆಗಳ ಹೂಳೆತ್ತೋದ್ರಿಂದ ಹಿಡಿದು ಅಭಿವೃದ್ಧಿ ಮಾಡೋದಕ್ಕೆ ಹಾಕಿದೀನಿ. ಅದು ಟೆಂಡರ್ ಆದ್ರೆ ನಿಮಗೆ ಸರಾಗವಾಗಿ ನೀರು ಬರೋದಕ್ಕೆ ಐವತ್ತು ವರ್ಷದಿಂದ ನೀವೇನು ಆ, ನಾಲೆ ಅಭಿವೃದ್ಧಿ ಆಗಿಲ್ಲ, ಅದಕ್ಕೆ ನಲವತ್ತು ಕೋಟಿ ರಿಲೀಸ್ ಮಾಡಿದೀನಿ. ಟೆಂಡರ್ ಆದ್ಮೇಲೆ ಕೆರಗೋಡು ಹೋಬಳಿಯ ಎಲ್ಲ ನಾಲೆಗಳು ಹಂತ ಹಂತವಾಗಿ ಅಭಿವೃದ್ಧಿ ಆಗ್ತದೆ. ಅದು ಈ ವರ್ಷನೇ ಆಗ್ತದೆ. ನೆಕ್ಸ್ಟ್ ವರ್ಷ ಇನ್ನ ನೂರು ಕೋಟಿ ತಂದ್ರೆ ಇನ್ಯಾವ ಬಾಕಿ ಇದೆ ಅದೆಲ್ಲ ಮಾಡ್ತೀನಿ. ಇಷ್ಟು ಕೆಲಸ ನಿಮ್ಮ ಊರಿಗೆ.